ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ ನೀಡು ಸನ್ಮತಿ ಸೌಖ್ಯದಾತೆ.
ತಾಯಿ ಶಾರದೆ ಲೋಕ ಪೂಜಿತೆ
ಜ್ಞಾನದಾತೆ ನಮೋಸ್ತುತೆ.
ನಮ್ಮ ಹೆಸರು ಯಾಸ್ಮಿನ್ ಖಾನ. ಇಲ್ಲಿ ಮಕ್ಕಳಿಗೆ ಸೇರಿಸಿದ್ದೀನಿ, ಮಕ್ಕಳಿಗೆ ಓದ್ಕೊಂಡು ಇಲ್ಲಿ ಅಂತ. ಅದು TC ಬಗ್ಗೆ ಅವರು TC ಕೊಡ್ತಾ ಇಲ್ಲ. ಏನಕ್ಕೆ ಅಂದರೆ ನೀವು ಅದು 2 ವರ್ಷ ಅದು ಅದು ಹಳೇದು ಅದು ಇದು ಅಂತ ಎತ್ತಿ ಹಾಕಿ 2 ಲಕ್ಷ 1.5 ಲಕ್ಷ ಅಂತ ಫೀಸ್ಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. TC ಕೇಳಿದರೆ ಅವ್ರು ಕೊಡ್ತಾ ಇಲ್ಲ. 6 ಮಕ್ಕಳಿದ್ದಾರೆ ಸರ್. 6 ಮಕ್ಕಳಿಗೆ ನಾವು ಸ್ಕೂಲ್ಗೆ ಸೇರಿಸಿದ್ವಿ. ಇಲ್ಲೇ LKG UKGಯಿಂದಾನೇ ಇಲ್ಲಿ ಓದ್ಕೊಂಡಿದ್ದು. ಮುಂಚೆ ನಾವು ಕಟ್ಕೊಂಡು ಬರ್ತಾ ಇದ್ವಿ. ನಮ್ಮ ಮಗುಗೆ ಹಿಂಗೆ ಆಕ್ಸಿಡೆಂಟ್ ಆಗಿಬಿಟ್ಟಿದ್ರೆ ಅದು ಎಲ್ಲ ಪ್ರಾಬ್ಲಮ್ ಇತ್ತಂತ ನಾನು ಕೊಟ್ಟಿಲ್ಲ. ಅದು ಎಕ್ಸಾಮ್ಗೆ ಬೇರೆ ಕುಣ್ಸಿಲ್ಲ. 2 ವರ್ಷದಿಂದ ಎಕ್ಸಾಮ್ಗೆ ಕುಣ್ಸಿಲ್ಲ ಅವ್ರು ಮೇಡಮ್. ಇವಾಗ ಏನು ಹೇಳ್ತಾ ಇದ್ದಾರೆ, ಇಲ್ಲ ನಾವು ಯಾರ್ಯಾರಿಗೆ ಕರ್ಕೊಂಡು ಬರ್ತೀಯ ಕರ್ಕೊಂಡು ಬಾ, ನಾವು ಯಾರಿಗೆ ಎದುರಿಸರಲ್ಲ, ನಾನು ಡಿಪಾರ್ಟ್ಮೆಂಟಲ್ಲಿನೇ ಇದ್ದಿದ್ದು, ನೀವು ಏನು ಮಾಡ್ತೀಯ ಮಾಡ್ಕೊ, ನಾನು TC ಅಂತೂ ಕೊಡೋದಿಲ್ಲ, ನೀ ಯಾವ ಸ್ಕೂಲ್ಗೇನು ಸೇರಿಸ್ಬಾರ್ದು, ಆ ಥರ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ 6 ಮಕ್ಳಿಗೇನು TC ಕೊಡ್ತಾ ಇಲ್ಲ ಸರ್. ಅವರು ಏನು ಹೇಳಿದ್ರು ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ. ನನಗೆ ದುಡ್ಡು ಬೇಕು, ನಾನು ಏನಾದರೂ ಮಾಡ್ಕೊಂಡು ನನಗೆ ದುಡ್ಡು ಬೇಕು ಅಂತ ಹಂಗೆ ಟಾರ್ಚರ್ ಕೊಡ್ತಾ ಇದ್ದಾರೆ.
ಈಗ BO ಆಫೀಸಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಾ ನೀವು?
ಹ್ಞೂ, ಮಾಡಿದ್ದೆ. ಅವ್ರು BO ಆಫೀಸ್ಗೆ ಹೋಗಿದ್ರು ಅಲ್ಲಿಂದ ಲೆಟರ್ ತಗೊಂಡು ಬಂದು ಕೊಟ್ಟರು. ಅವ್ರು ಏನು ಹೇಳ್ತಾರೆ, ಯಾವ BO ಆಫೀಸ್ಗೂ ನಾವು ಎದುರಿಸಿಲ್ಲ, BO ಆಫೀಸ್ನಿಲ್ಲ, ಯಾವ ನನ್ನ ಮಾತು ಅವ್ರು ಕೇಳೋದು, ನಾನು ನಿಜ ಹೇಳ್ತಾ ಇರೋದು, ನೀನು ಸುಳ್ಳು ಹೇಳ್ತಾ ಇರೋದು ಅಂತ ಆ ಥರ ಮೋಸ ಮಾಡ್ತಾ ಇದ್ದಾರೆ. ನನ್ನ ಬಗ್ಗೆ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ. ನಿಮ್ಮ ಮಕ್ಕಳು ಹಂಗೆ ಹಿಂಗೆ ಅಂತ ಆ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ ಅವರು. BO office ನಮ್ಮದು, ನಮ್ಮ ಮಾತು ಕೇಳೋದು, ಬೇರೆಯವ್ರದ್ದು ಯಾರು ಮಾತು ಕೇಳಲ್ಲ. ನನ್ನ ಡಿಪಾರ್ಟ್ಮೆಂಟ್ ಎಲ್ಲ ಗೊತ್ತು, ಯಾರಿಗೆ ಕರ್ಕೊಂಡು ಬರ್ತೀಯ ಕರ್ಕೊಂಡು ಬಾ ಹೋಗು ಅಂತ ಆ ಥರ ಹೇಳ್ತಾ ಇದ್ದಾರೆ.
BO officer ನಮ್ಮ ಮಾತು ಕೇಳೋದು, ನಿಮ್ಮ ಮಾತು ಕೇಳಲ್ಲ, ಎಲ್ಲೋದ್ರು ನಿಮ್ ಕೆಲಸ ಆಗಲ್ಲ, ನಾವ್ ಹೇಳ್ದಂಗೆ ಕೇಳೋದು.
ಕೆಲಸ ಆಗಲ್ಲ, ನಾವು ಹೆಂಗೆ ಹೇಳ್ತೀವಿ ಹಂಗೆ ಮಾಡ್ತೀನಿ, ಅವರು ಹಂಗೆ ಮಾಡ್ತಾರೆ, ನಾನು ಚಾಲೆಂಜಿಂದ ಹೇಳ್ತಾ ಇದ್ದೀನಿ ಅಂತ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದಾರೆ ಆ ಮೇಡಮು. TC ಅಂತೂ ಕೊಡೋದಿಲ್ಲ.
ನೀವು ಹೇಳಿಲ್ವಾ ಮಕ್ಕಳು ಭವಿಷ್ಯ ಹಾಳಾಗುತ್ತೆ ಈ ತರ?
ಆಗ್ಲಿ, ನನ್ಗೇನು ಆಗ್ಲಿ, ನಿಮ್ದು ಪ್ರಾಬ್ಲಮ್ ಅದು, ನಮಗೆ ಆಗಲ್ಲ, ನಮಗೆ ದುಡ್ಡು ಬೇಕು, ನೀವು ದುಡ್ಡು ಕೊಟ್ಟು ಆಮೇಲೆ ತಗೊಂಡೋಗಿ ಅಂತ ಹೇಳ್ತಾರೆ. ಅದು ನಿಮ್ಮ ಪ್ರಾಬ್ಲಮ್ ಅಂತ ಒಳಗಡೆ ಇದಾರಲ್ಲ ಪ್ರಿನ್ಸಿಪಲ್ ಅವರು, ಕೋಕಿಲ ಅವರು ಹೇಳ್ತಾ ಇದ್ದಾರೆ.
ಹೇಳ್ತಾರೆ. ಯಾರು ಪ್ರಿನ್ಸಿಪಲ್ ಕೋಕಿಲ ಪ್ರಿನ್ಸಿಪಲ್. ಮತ್ತೆ ಇವ್ರ ಮುಖ್ಯಸ್ಥರು ಏನ್ ಹೇಳ್ತಾ ಇದ್ದಾರೆ?
ಅವರು ಹಂಗೆ ಹೇಳ್ತಾ ಇದ್ದಾರೆ, ನೋಡಮ್ಮ ನಮ್ದು ಅದು, ನಾನು ಇರ್ಲಿಲ್ಲ, ಇವಾಗ ನಮ್ಮ ಮಗಳು ಹಂಗೆ ಹೆಂಗೆ ಹೇಳ್ತಾರೆ ಹಂಗೆ ಮಾತಾಡೋಣ, ನೀವು ಫೀಸ್ ಕೊಟ್ಬಿಟ್ಟು ತಗೊಂಡೋಗಿ TC ಅಂತ ಆ ಥರ ಹೇಳ್ತಾ ಇದ್ದಾರೆ ಸರ್. ನಾವು ಏನು ಮಾಡಲಿ, ನಾವು ನಮ್ಮ ಯಜಮಾನ್ರು ಒಬ್ರು ದುಡಿಯೋರು, 6 ಮಕ್ಳಿಗೆ ಸಾಕಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಫೀಸ್ ಎಲ್ಲ ಕಟ್ಟಬೇಕು. ಆ ಹುಡುಗಿಗೆ ಕರೆಂಟ್ ಶಾಕ್ ಕೊಡ್ಬಿಟ್ಟು 2 ವರ್ಷದಿಂದ ನಾನು ತುಂಬ ಪ್ರಾಬ್ಲಮ್ ಆಗಿದ್ದೀವಿ. ನಾವು ಏನು ಮಾಡೋದು ನೀವೇ ಹೇಳಿ ಸರ್. ಯಾವ ಕಡೆ ಹೋದ್ರೂ ನಮ್ಮ ಕೆಲಸ ಆಗ್ತಾ ಇಲ್ಲ. BO ಆಫೀಸ್ಗೆ ಹೋಗಿ ನಮ್ಮ ಮಾತೆ ಕೇಳೋದು, ನಿಮ್ಮ ಮಾತು ಏನು ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ದಿನ ಓಡಾಡ್ತಾ ಇದ್ದೀರಾ TC ವಿಚಾರಕ್ಕೆ?
TC ವಿಚಾರಕ್ಕೆ ಒಂದು 4-5 ತಿಂಗಳಿಂದ ಓಡಾಡ್ತಾ ಇದ್ದೀನಿ.
ಪಬ್ಲಿಕ್ ಸ್ಕೂಲ್ನ ಪ್ರಾನ್ಸಿಪಲ್ ಆಗಲಿ ಮುಖ್ಯಸ್ಥರಾಗಲಿ ಈ ಒಂದು 6 ಜನ ಮಕ್ಕಳಿಗೆ, ಬಡ ಮಕ್ಕಳಿಗೆ ಏನು ಪರೀಕ್ಷೆಗೆ ಕೂರಿಸೋಂಥ ಕೆಲಸ ಮಾಡಿಲ್ಲ.
ಹೌದು.
ಪರೀಕ್ಷೆಗೆ ಕೂರಿಸಿಲ್ಲ ಅಂತ ಆದಮೇಲೆ ಯಾವ ಫೀಸು ಏನಕ್ಕೆ ಕಟ್ಟಬೇಕು ಒಂದು. ಎರಡನೇದು ಬಂದ್ಬಿಟ್ಟು ನಿಮ್ಮ ಮಕ್ಕಳ ಜೀವನ ಹಾಳಾದರೂ ಪರವಾಗಿಲ್ಲ ಅನ್ನೋದು ಹೇಳಿದ್ರೆ ಎಷ್ಟು ಮಟ್ಟಿಗೆ ಸರಿ ಇದೆ ತಾವು?
ಇಲ್ಲ, ಇದು ಸರಿ ಅಂತ ಅವ್ರ ಮೇಲೆ ತಪ್ಪೇ ಅದು. ಅದು ಅವ್ರು ಹೇಳೋ ಪ್ರಕಾರ ಏನು ಅಂದರೆ, ನಮಗೆಲ್ಲ ರಾಜಕಾರಣ ಗೊತ್ತು, ರಾಜಕೀಯದವರು ಗೊತ್ತು, ಪ್ಲಸ್ಸು ಗೌರ್ಮೆಂಟಲ್ಲಿ ಎಲ್ಲ ಎಲ್ಲ ನಮ್ಗೆ ಗೊತ್ತು, ನಿಮ್ಮ ಕೈಲಿ ಏನಾಗುತ್ತೋ ಮಾಡ್ಕೊಳ್ಳಿ ಅನ್ನೋ ಆ ರೇಂಜಲ್ಲಿ ಹೇಳ್ತಾ ಇದ್ದಾರೆ. ಹಂಗಂದ್ರೆ ಅವ್ರಿಗೆ ಎಷ್ಟು ಜನ ಸಪೋರ್ಟ್ ಮಾಡಿರ್ಬೋದು? ಈ ಕಡೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಹಿಡ್ಕೊಂಡು ಎಜುಕೇಷನ್ ಡಿಪಾರ್ಟ್ಮೆಂಟು ಪ್ಲಸ್ ರಾಜಕಾರಣದವರು ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಇವ್ರು ಹಿಂಗೆ ಮಾತಾಡ್ತಾ ಇದ್ದಾರೆ.
ಇವಾಗ ನೀವು ಹೇಳ್ತಿರೋ ಪ್ರಕಾರ ಉದಯ ಪಬ್ಲಿಕ್ ಸ್ಕೂಲ್ ಈ ಮಕ್ಕಳಿಗೆ ಮಾತಾಡ್ತಾ ಇದ್ದಾರೆ ಅಂದರೆ ರಾಜಕೀಯವಾಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ ಅಥವಾ ಇನ್ನೇನು BO office ಪ್ರತಿಯೊಬ್ಬರು ಅವರಿಗೆ ಸಪೋರ್ಟ್ ಇದ್ದಾರೆ ಸ್ಕೂಲ್ ಅವರಿಗೆ ಅಂತ ಆ ಸ್ಕೂಲ್ ಸಪೋರ್ಟ್ ಇರೋದ್ರಿಂದ ಇಷ್ಟು ದೊಡ್ಡ ಮಟ್ಟಕ್ಕೆ ತೋರಿಸ್ತಾ ಇರೋದು ಅನ್ನೋದು ನಿಮ್ಮ ವಾದ.
BO office ಹೌದು ಹೌದು. ಇಷ್ಟು ದೊಡ್ಡ ಮಾತಾಡ್ತಾರೆ. ಹೌದು.
ನಮಸ್ಕಾರ, ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಗಾಂಧಿ ಅಂತ ಬನಶಂಕರಿ ಪದ್ಮನಾಭ ಕ್ಷೇತ್ರ ಪದಾಧಿಕಾರಿ. ಇವತ್ತು ಬಂದಿರೋ ಸಮಾಚಾರ ಏನಂದರೆ, ಇವತ್ತು ಒಂದು ಬಡ ಅಮಾಯಕರಾದ 3 ಹೆಣ್ಣು ಮಕ್ಕಳು, 3 ಗಂಡು ಮಕ್ಕಳು. ಇವರು ಬಡವರು, ಬಾಡಿಗೆ ಮನೆಯಲ್ಲಿರುವ ಈತ ಲೇಡಿ ಆಗಿರ್ತಾರೆ. ಇಂಥ ವ್ಯಕ್ತಿ ಅವರ ಮಕ್ಕಳಿಗೆ ಇವರು ಫಸ್ಟು ದಿವಸ ಸ್ಕೂಲ್ಗೆ ಕರ್ಕೊಂಬಂದು ಬಿಟ್ಟಿದ್ದಾರೆ. ಅವ್ರ ಕೈಯಲ್ಲಿ ಆಗಿಲ್ಲ ಫಸ್ಟ್ ಫೀಸ್ ಕಟ್ಟೋದಕ್ಕೆ. ಆದ ಕಾರಣದಿಂದ ಅವರು ಮನೆಗೆ ಕಳಿಸಿದ್ದಾರೆ. ಮನೆಗೆ ಕಳಿಸಿದ ತಕ್ಷಣ ಆಗ ಮಾಹಿತಿ ಹೇಳಿದ್ದಾರೆ ಮನೆಯಲ್ಲಿ. ಮತ್ತೆ ಅವರು ಬಂದು ಮನೇಲಿ ಬಂದು ಹೇಳಿದ್ದಾರೆ, ಸ್ಕೂಲಲ್ಲಿ ಬಂದು ಹೇಳಿದ್ದಾರೆ, ಮೇಡಮ್ ನಮ್ಮ ಕೈಯಲ್ಲಿ ಕಟ್ಟೋಕ್ಕೆ ಆಗ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ತುಂಬ ಕಷ್ಟ ಆಗಿದೆ. ಈಗ ಒಂದು ಮಗುಗೆ ಕರೆಂಟ್ ಹೊಡೆದು 3 ತಿಂಗಳಿಂದ ಮನೇಲಿ ಮಲಗಿದ್ದಾರೆ. ಇನ್ನೊಂದು ಹೆಣ್ಣು ಮಗುಗೆ ಆಕ್ಸಿಡೆಂಟ್ ಆಗಿದೆ. ಎಲ್ಲ ಡಾಕ್ಯುಮೆಂಟು ಎಲ್ಲ ಪ್ರತಿಯೊಂದು ಹಾಸ್ಪಿಟ್ಲದ್ದು ಎಲ್ಲ ಪ್ರತಿಯೊಂದು ಇದೆ. ತೆಗೆದುಕೊಂಡು ಬಂದು ಇಲ್ಲಿ ಹಾಸ್ಪಿಟ್ಲಲ್ಲೂ ತೋರಿಸಿದ್ದಾರೆ, ಇಷ್ಟು ತೊಂದರೆ ಆಗಿದೆ ಅಂತ. ಇವರು ಎಕ್ಸಾಮಲ್ಲೂ ಕುಂಡ್ರಿಸಿಲ್ಲ. ಎಕ್ಸಾಮಲ್ಲೂ ಕುಂಡ್ರಿಸಿಲ್ಲ, ಮಕ್ಕಳನ್ನ ಮನೆ ಕಳಿಸಿದ್ದಾರೆ. ಮನೆ ಕಳಿಸ್ಬಿಟ್ಟು ಇವತ್ತು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ 1.5 ಲಕ್ಷದಿಂದ 2 ಲಕ್ಷವರೆಗೂ ನಮಗೆ ಕೊಡಲೇಬೇಕು ಅಂತ ಇವಾಗ ರೂಲ್ಸ್ ಮಾಡ್ತಾ ಇದ್ದಾರೆ. ಕೇಳಿದ್ರೆ ಏನು ಹೇಳ್ತಾರೆ, ನೀವು ನಮಗೆ 2 ಲಕ್ಷ ಕೊಟ್ರೇನೆ, 1.5 ಲಕ್ಷ 2 ಲಕ್ಷ ಕೊಟ್ರೇನೆ ನಾನು ನಿಮ್ಮ ಮಕ್ಕಳಿಗೆ ನಾನು TC ಬೇರೆ ಸ್ಕೂಲಿಗೆ ಸೇರ್ಸೋದಕ್ಕೆ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾರೋ ಕೈವಾಡ ಇದೆ ಅಂತ ಗೊತ್ತಿಲ್ಲ ಈ ಸ್ಕೂಲಲ್ಲಿ ಇಲ್ಲ ಅಂತ ಮೇಡಮ್ ಅವರು ಹೇಳಿದಾರಂತೆ. ಅವ್ರಿಗೆ ಫೋನಲ್ಲೇ ಮಾತಾಡಿದ್ದಾರೆ. ಫೋನಲ್ಲಿ ಮಾತಾಡಿದ್ದಕ್ಕೆ ಈ ಥರ ಕೇಳಿದ್ಕೆ, ರಿಕ್ವೆಸ್ಟ್ ಕೇಳಿದ್ಕೆ ಏನು ಹೇಳಿದ್ದಾರೆ, ಎಲ್ಲಾದ್ರೂ ಕತ್ತೆ ಕಾಯಿರಿ ಅಂತ ಹೇಳಿದಾರಂತೆ. ಇನ್ನು ಏಕೈಕ ವಚನ ಎಲ್ಲ ನಮ್ಮ ಹತ್ರ ರೆಕಾರ್ಡಿಂಗ್ ಇದೆ. ಇನ್ನು ತುಂಬ ತುಂಬ ವರ್ಷಾಗಿ ಮಾತಾಡಿದಾರಂತೆ. ಕೇಳಿದ್ರೆ ನಾವು ಪೊಲೀಸರ ಸ್ಟೇಷನಲ್ಲಿ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತಾರೆ. ಇವರು ಅಮಾಯಕರಾಗಿದ್ದಾರೆ, ಇವ್ರು ಏನು ಕಂಪ್ಲೇಂಟ್ ಮಾಡಿದೆ ಅಂತಾರೆ. ಇವ್ರೇನೇನೋ ಕಳ್ತನ ಮಾಡಿದಾರ, ಇವ್ರ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಕಟ್ಟಕ್ಕಾಗ್ತಾ ಇಲ್ಲ, ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ ಅಂತ ಕೇಳೋದಕ್ಕೆ ಇವ್ರಿಗೆ ಯಾಕೆ ಈ ಥರ ಶಿಕ್ಷೆ? 5-6 ತಿಂಗಳಿಂದ, ಸುಮಾರು 5-6 ತಿಂಗಳಿಂದ TCಗೋಸ್ಕರ ಓಡಾಡ್ತಾ ಇದ್ದಾರೆ. ಏನು ಸ್ವಲ್ಪನೂ ಬೆಂಬಲ ಕೊಡ್ತಾ ಇಲ್ಲ. ಕೇಳಿದ್ರೆ ರೆಸ್ಪಾನ್ಸ್ ಒಂದೇ ಮಾತು ಏನು ಹೇಳ್ತಾರೆ ಅಂದ್ರೆ, ನಮ್ಮ ಕೈಯಲ್ಲಿ ಆಗಲ್ಲಪ್ಪ, ನಮಗೆ ನೀವು 2 ಲಕ್ಷ 1 ಲಕ್ಷ ಕೊಟ್ರೇನೆ ನಾವು ನಿಮ್ಗೆ TC ಕೊಡೋದಂತ ಹೇಳ್ತಾ ಇದಾರಂತೆ. ಇದ್ರ ಬಗ್ಗೆ ದೊಡ್ಡದಾಗಿ ನಾವು ಸ್ವಲ್ಪ ನಮ್ಮ ಮಾಹಿತಿಗೆ ಬಂದಿದೆ ಒಂಥರ ಮಾತಾಡ್ತಾರೆ. ಇನ್ನ ಇಲ್ಲಿ ಒಳಗಡೆ ಎಂಟ್ರಿ ಆಗಿಲ್ಲ. ಇಲ್ಲಿ ಒಳಗಡೆ ಹೋದ್ಮೇಲೆ ಮೇಡಮ್ ಅವ್ರು ಏನ್ ಹೇಳ್ತಾರೆ ಅಂತ
ಈಗ BO ಆಫೀಸಲ್ಲಿ ತಾವು ಬಂದಿದ್ರಿ.
ಹೌದು.
BO ಆಫೀಸಲ್ಲಿ ಈಗ ಅಲ್ಲಿಂದ ಯಾರಾದ್ರೂ ಅಧಿಕಾರಿಗಳನ್ನ ಕಳಿಸ್ಕೊಟ್ಟಿದಾರ ಅಥವಾ ಏನ್ ಹೇಳ್ತಾ ಇದಾರೆ ಅಲ್ಲಿ ಬಿ
ಅದೇ ಅಧಿಕಾರಿಗಳನ್ನ ಕಳ್ಸಿಕೊಟ್ಟಿದ್ದಾರೆ. ಒಬ್ರು ಸವಿತಾ ಮೇಡಮ್ ಅಂತ CRP ಅವ್ರನ್ನ ಕಳ್ಸಿಕೊಟ್ಟಿದ್ದಾರಂತೆ. ಅವ್ರಿಗೂ ಇವಾಗ ಸದ್ಯ ಕರೆ ಮಾಡೋಣ. ಅವ್ರು ಆಲ್ರೆಡಿ ಒಳಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ವಿಚಾರ ಒಳಗೋಗಿ ನೋಡೋಣ ಏನಾಗುತ್ತೆ ಏನಾಗಿದೆ ಅಂತ. ಬಟ್ ಅವರು ಮಾನವತೆಯಿಂದ ನಡ್ಕೊಂಡ್ರೆ ಒಳ್ಳೇದಾಗುತ್ತೆ, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ದೊಡ್ಡ ಹೋರಾಟ ಮಾಡೋಕೆ ನಾವು ಸಿದ್ಧವಾಗಿದ್ದೀವಿ.
ಈಗ ತಮ್ಮ ಹೆಸರು ಹೇಳಿಮ್ಮ?
ಯಾಸ್ಮಿನ್ ಖಾನಮ್.
ಯಾಸ್ಮಿನ್ ಅವರು ತಮ್ಮ 6 ಮಕ್ಕಳನ್ನ ಏನು ಇಲ್ಲಿ ಉದಯ ಪಬ್ಲಿಕ್ ಸ್ಕೂಲಲ್ಲಿ ಏನು ಸೇರ್ಪಡೆ ಮಾಡೋಂಥ ಕೆಲಸ, ಸೇರ್ಸೋಂಥ ಕೆಲಸ ಮಾಡಿದ್ರು. ಇವತ್ತು ಏನಾಗಿದೆ ಅಂದ್ರೆ, ಇವ್ರು ಏನು ಅಡ್ಮಿಷನ್ ಮಾಡಿಸಿದ್ರು, ಆ ಸಂದರ್ಭದಲ್ಲಿ ಏನೋ ಅಲ್ಪ ಸ್ವಲ್ಪ ಹಣನ ಮುಂಗಡವಾಗಿ ಕೊಟ್ಬಿಟ್ಟು ಅಡ್ಮಿಷನ್ ಮಾಡಿಸೋಂಥ ಕೆಲಸ ಇಲ್ಲಿ ಮಾಡಿದ್ರು ಯಾಸ್ಮಿನ್ ಅವರು ತಮ್ಮ 6 ಜನ ಮಕ್ಕಳಿಗೆ. ಆ ಬಡತಾಯಿ ಹೇಳೋ ಪ್ರಕಾರ ಏನಂದ್ರೆ, ಇನ್ಸ್ಟಾಲ್ಮೆಂಟ್ಗಳು ಬಾಕಿ ಹಣವನ್ನು ಇನ್ಸ್ಟಾಲ್ಮೆಂಟ್ಗಳ ಮುಖಾಂತರ ಕಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಫಸ್ಟ್ ಇನ್ಸ್ಟಾಲ್ಮೆಂಟ್ ನಮಗೆ ಕಟ್ಟೋದಿಕ್ಕಾಗಿಲ್ಲ, ಏನೋ ನಮಗೆ ಅನಾರೋಗ್ಯದ ಸಮಸ್ಯೆಯಿಂದ ನಾವು ಹಣನ ಕಟ್ಟೋದಿಕ್ಕಾಗ್ಲಿಲ್ಲ. ಆ ಟೈಮಲ್ಲಿ ಮಕ್ಕಳನ್ನ ಮನೆಗೆ ಕಳಿಸುವಂತ ಕೆಲಸ ಮಾಡಿದ್ರು. ಅದಾದ್ಮೇಲೆ ಪರೀಕ್ಷೆಗೂ ಸಮೇತನು ಕೂರಿಸಿಲ್ಲ, ಪರೀಕ್ಷೆಗೆ ಬರ್ತಿಲ್ಲ ನನ್ನ ಮಕ್ಕಳು. 2 ವರ್ಷ ಆಯ್ತು, 2 ವರ್ಷ ನನ್ನ ಮಕ್ಕಳ ಜೀವನ ಹಾಳು ಮಾಡಿದ್ದಾರೆ ಈ ಉದಯ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರು ಮತ್ತೆ ಪ್ರಾಂಶುಪಾಲ್ ಆಗಿರ್ತಕ್ಕಂಥ ಕೋಕಿಲ ಅವರು ನನ್ನ ಮಕ್ಕಳ 2 ವರ್ಷದ ಜೀವನವನ್ನ, ಭವಿಷ್ಯವನ್ನ ಹಾಳು ಮಾಡಿದ್ದಾರೆ. ಪರೀಕ್ಷೆನೇ ಬರೀದ ಹಾಗೆ ಯಾವ ಕಾನೂನಿದೆ, ಪರೀಕ್ಷೆನೇ ಬರೀದ ಹಾಗೆ ಶಾಲೆಯ ಏನು ಫೀಸ್ನ ಕ್ಲಿಯರ್ ಮಾಡುವಂಥದ್ದು ಯಾವ ಕಾನೂನಲ್ಲಿದೆ, ಯಾವ ಶೈಕ್ಷಣಿಕ ಒಂದು ಆದೇಶ ಇದೆ? 2 ವರ್ಷ ಇವ್ರು ಯಾವುದೋ ಪರೀಕ್ಷೆನೇ ಬರ್ದಿಲ್ಲ. ಪರೀಕ್ಷೆ ಬರೀದ ಹಾಗೆ ಮಕ್ಕಳು ಫೀಸ್ನ ಕೊಡಿ ಅಂದ್ರೆ ಎಲ್ಲಿಂದ ಕೊಡ್ತಾರೆ? ಪರೀಕ್ಷೆ ಬರ್ಸ್ಬಿಟ್ಟು ನಾವು ಪರೀಕ್ಷೆನ ಬರ್ಸಿದೀವಿ, ನಮ್ಮ ಶಾಲೆಯ ಫೀಸ್ನ ಕ್ಲಿಯರ್ ಮಾಡಿ ನೀವು TCನ ತಗೊಂಡೋಗಿ ಅಂತ ಹೇಳೋದ್ರಲ್ಲಿ ಒಂದು ನ್ಯಾಯ ಇದೆ, ಅರ್ಥ ಇದೆ. ಆದ್ರೆ ಇವರು ನ್ಯಾಯ ಮತ್ತೆ ಮಾನವೀಯತೆನ ಮರ್ತ್ಬಿಟ್ಟು ಇದೆ ಅಂತಲ್ಲ, ಇದೇ ಉದಯ ಪಬ್ಲಿಕ್ ಸ್ಕೂಲ್ ಹಲವಾರು ಕಂಪ್ಲೇಂಟ್ಗಳು ನಮ್ಮ ಹತ್ರ ಇದೆ. 6 ಜನ ಮಕ್ಕಳಿಗೆ 2 ವರ್ಷ ಜೀವನನ ಅವ್ರ ಭವಿಷ್ಯನ ಹಾಳು ಮಾಡಿದ್ದಾರೆ. ಪರೀಕ್ಷೆನೇ ಬರೀದೇ ಇದ್ರೆ ಫೀಸ್ನ ಎಲ್ಲಿಂದ ಕಟ್ಟೋದು, ಯಾಕೆ ಕಟ್ಟೋದು? ಫೀಸ್ನ ಕೊಟ್ಬಿಟ್ಟು 1.5-2 ಲಕ್ಷ ರೂಪಾಯಿ ಕಟ್ಟಿದ್ರೇನೆ. ಈಗ ನಾವೇ ಮಾಧ್ಯಮದವರು 15 ದಿನಗಳ ಕೆಳಗಡೆ ನಾವು ಈ ಏನು ಮುಖ್ಯಸ್ಥರಾಗಿರ್ತಕ್ಕಂಥ ನಾರಾಯಣರವರು ಮತ್ತೆ ಕೋಕಿಲ ಮತ್ತೆ ಅವ್ರ ಸಹೋದರ ಇನ್ನೊಬ್ರು ಯಾರೋ 3 ಜನ ಹತ್ರ ನಾವು 15 ದಿನದ ಕೆಳಗಡೆ ನಾವು ಮಾತಾಡಿದ್ವಿ. ಆ ಟೈಮಲ್ಲಿ ಸರ್ ಆಯ್ತು, ನಮ್ದೇ ತಪ್ಪಿದೆ, 2 ವರ್ಷದಿಂದ ಇದು ಆಗ್ಬಾರ್ದಿತ್ತು, ಇದು ನಮ್ ತಪ್ಪಿದೆ, ನಾವು ತಪ್ಪನ್ನ ತಿದ್ಕೊಂಡು ಇದು TCಗಳನ್ನ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ನಮ್ಮ ಮುಂದೆ ಹೇಳ್ಬಿಟ್ಟು ನಾವು ಹೋದ್ಮೇಲೆ ನೀವು ಯಾರನ್ನ ಕರ್ಕೊಂಡ್ ಬರ್ತೀರಾ, ಪೊಲೀಸ್, BO office, ಶೈಕ್ಷಣಿಕ ಎಲ್ಲಾದ್ರೂ ಹೋಗಿ ನಮ್ಮನ್ನ ನೀವೇನು ಮಾಡೋಕ್ಕಾಗಲ್ಲ, ನಾವೆಲ್ರಿಗೂ ನಾವು ದುಡ್ಡನ್ನ ಕೊಟ್ಕೊಂಡು ಕೊಂಡ್ಕೊಂಡು ಅಂತ ಕೆಲಸ ನಾವು ಮಾಡಿಟ್ಕೊಂಡಿದ್ದೀವಿ, ನೀವೆಲ್ಲರೂ ನಿಮ್ ಕೆಲಸ ಆಗಲ್ಲ ಅಂತ ಈ ಒಂದು ಬಡ ಅಮಾಯಕ ಹೆಣ್ಮಗಳಿಗೆ ಭಯ ಬೀಳಿಸುವಂಥದ್ದು, ಏಕವಂಶದಲ್ಲಿ ಕತ್ತೆ, ನಾಯಿ ಅಥವಾ ಏನೋ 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 ಅವಾಚ್ಯ ಶಬ್ದಗಳಿಂದ ನಿಲ್ಸುವಂತ ಕೆಲಸನ ಏನು ಉದಯ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರು ಮಾಡಿದ್ದಾರೆ. ಈಗ ನಾವು ಇವತ್ತು BO ಆಫೀಸ್ಗೆ ಇದೇ ವಿಚಾರಕ್ಕೆ ಹೋದಾಗ ಶಶಿಕಲಾ ಅವರು ಮೀಟಿಂಗ್ ಅಲ್ಲಿದ್ರು, ಮ್ಯಾನೇಜರ್ ನಾಗೇಶ್ ಅವರು ಏನೋ CRP ಅವರಿಗೆ ಮತ್ತೆ ಇನ್ನೊಬ್ಬ ಅಧಿಕಾರಿಗಳಿಗೆ ಇಲ್ಲಿ ಕಳ್ಸಿಕೊಟ್ಟಿದ್ದಾರೆ. ಇಲ್ಲೇನು ಚೆನ್ನಪ್ಪ ಅಂತ ಒಂದು ಅಧಿಕಾರಿಗಳು ಕಳ್ಸಿಕೊಟ್ಟಿದ್ದಾರೆ. ಈ ಒಂದು ನೊಂದ ಮಹಿಳೆಯ ಮತ್ತೆ ಆ ಮಕ್ಕಳ ಭವಿಷ್ಯಕ್ಕೋಸ್ಕರ KRS ಪಕ್ಷದ ಏನ್ BTM ಕ್ಷೇತ್ರದ ವಿಜಯ್ ಅವರು ಮತ್ತೆ ಅವ್ರ ತಂಡ ಬಂದಿದ್ದಾರೆ. ಒಳಗಡೆ ಅಧಿಕಾರಿಗಳು CRP ಅವರಾಗಿರ್ಬೋದು, CRP Savita ಅವರಾಗಿರ್ಬೋದು ಅಥವಾ ಚೆನ್ನಪ್ಪ ಅವರು ಬಂದಿದ್ದಾರೆ. ಅವ್ರು ಏನ್ ಮಾಡ್ತಾರೆ, ಮಕ್ಕಳ ಪರವಾಗಿ ಮಾಡ್ತಾರ ಅಥವಾ ಖಾಸಗಿ ಶಾಲೆ ಜನಗಳನ್ನ, ಬಡ ಪೋಷಕರಿಗೆ, ಬಡ ಸಾರ್ವಜನಿಕರಿಗೆ ಕಿತ್ತು ತಿಂತಾ ಇರ್ತಕ್ಕಂಥ ರಕ್ತ ಇರ್ತಕ್ಕಂಥ ಉದಯ ಪಬ್ಲಿಕ್ ಶಾಲೆಯ ಪರವಾಗಿ ನಿಲ್ತಾರ ಅಥವಾ ನೊಂದ ಈ ಮಹಿಳೆ ಪರವಾಗಿ ನಿಲ್ತಾರ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಎಲ್ಲೋದ್ರ ಕರೀರಿ ಅವ್ರನ್ನ. ಏನು BO ಆಫೀಸಿಂದ ಕೆಲವು ಅಧಿಕಾರಿಗಳು ಇಲ್ಲಿ ಸಮೀಕ್ಷೆ ನಡೆಸೋದಕ್ಕೆ ಬಂದಿದ್ದಾರೆ, ವಿಚಾರಣೆ ಮಾಡೋದಕ್ಕೆ ಬಂದಿದ್ದಾರೆ. ನೋಡಿ, ಈಗ ಮಾಧ್ಯಮ ಮತ್ತೆ KRS ಪಕ್ಷದವ್ರನ್ನ ನೋಡ್ಬಿಟ್ಟು ಉದಯ ಪಬ್ಲಿಕ್ ಸ್ಕೂಲ್ ಅವರು ಇವರು ಏನೋ ಹಗರಣ ಮಾಡಿಲ್ಲ, ಇವ್ರು ಮೋಸಗಾರರಲ್ಲ, ಅಥವಾ ಇವರು ಏನೋ ಬಡವರಿಗೆ ಅನ್ಯಾಯ ಮಾಡ್ತಾ ಇಲ್ಲ ಅನ್ನೋದಾದ್ರೆ ಯಾಕೆ ಬೀಗ ಹಾಕಕ್ಕಂತ ಕೆಲಸ ಮಾಡ್ತಾರೆ, ಯಾಕೆ ಬಾಗಿಲನ್ನ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ? ಇವ್ರದ್ದು ಏನು ತಪ್ಪಿಲ್ಲ ಅನ್ನೋದಾದ್ರೆ, 6 ಮಕ್ಕಳನ್ನ 2 ವರ್ಷದಿಂದ ಭವಿಷ್ಯನ ಹಾಳು ಮಾಡಿಲ್ಲ ಅನ್ನೋದಾದ್ರೆ, ಈ 1.5-2 ಲಕ್ಷ ರೂಪಾಯಿ ದುಡ್ಡನ್ನ ಡಿಮ್ಯಾಂಡ್ ಮಾಡಿಲ್ಲ ಅನ್ನೋದಾದ್ರೆ, ದುಡ್ಡನ್ನ ಕೇಳ್ಕೊಂಡು ಬ್ಲಾಕ್ ಮೇಲ್ ಮಾಡಿಲ್ಲ ಅನ್ನೋದಾದ್ರೆ ಬಾಗಿಲು ಹಾಕುವಂತ ಕೆಲಸ ಏನಕ್ಕೆ ಮಾಡ್ತಾರೆ? ವಿಜಯ್ ಅವರೇ, ಏನ್ ಹೇಳ್ತಾರೆ ಈಗ ಇವರು?
ಅದೇ ಸರ್, ಇವಾಗ ಒಂದು ನಿಮಿಷ ಅಲ್ಲೇ ಹೇಳಿರಿ. ಇವಾಗ ಚೆನ್ನಪ್ಪ ಅನ್ನೋರು ಅವ್ರು ಕಾಲ್ ಮಾಡಿದ್ದೀವಿ ಸರ್. ಇವಾಗ ಡೋರ್ ಓಪನ್ ಮಾಡಿ ಸರ್. ಈಗ ಡೋರ್ ಕ್ಲೋಸ್ ಮಾಡಿದ್ದೀರಾ? ಹಲೋ,
ಅಧಿಕಾರಿಗಳು
ಸರ್, ಡೋರ್ ಯಾಕೆ ಓಪನ್ ಮಾಡಿದ್ದೀರಾ?
ಅಧಿಕಾರಿಗಳು ಒಳಗಡೆ ಇದ್ದಾರೆ, ಅವರು ಸಮೇತನು ಬಾಗಿಲು ಹಾಕೊಳ್ಳುವಂತ ಕೆಲಸ
ಡೋರ್ ಕ್ಲೋಸ್ ಮಾಡಿದ್ರಲ್ಲ ಏನಕ್ಕೆ? ಇಲ್ಲ, ಇದ್ರ ಜೊತೆ ನೀವು ಶಾಮೀಲಾಗಿದ್ದೀರಾ? ಫೋನ್ ಕಟ್ ಮಾಡಿದ್ರು.
ಚೆನ್ನಪ್ಪ ಅಂತಕ್ಕಂಥ ಒಂದು ಅಧಿಕಾರಿ ಒಳಗಡೆ ಇದ್ದಾರೆ. ಮತ್ತೆ CRP Vangasandra ವಾರ್ಡ್ನ ಏನು ವಂಗಸಂದ್ರದ ಸವಿತಾ ಅವರು CRP ಅವರು ಕೂಡ ಒಳಗಡೆ ಇದ್ದಾರೆ. BO ಆಫೀಸಿಂದ ಬಂದಿರತಕ್ಕಂಥ ಎರಡು ಅಧಿಕಾರಿಗಳ ಜೊತೆ ಬಾಗಿಲು ಹಾಕೊಳ್ಳುವಂತ ಕೆಲಸ ಏನಿದೆ, ಅಧಿಕಾರಿಗಳು ಸಮೇತ ಒಳಗಡೆ ಕೂತ್ಕೊಂಡು ಬಾಗಿಲು ಹಾಕ್ಸುವಂತ ಕೆಲಸ ಏನಿದೆ, ಇವ್ರದ್ದು ತಪ್ಪಿಲ್ಲ ಅನ್ನೋದಾದ್ರೆ, BO ಆಫೀಸಿಂದ ಅಧಿಕಾರಿಗಳು ಶಾಮೀಲ್ ಆಗಿಲ್ಲ ಅನ್ನೋದಾದ್ರೆ ಬಾಗಿಲು ಹಾಕುವಂತ ಕೆಲಸ ಏನಕ್ಕೆ ಮಾಡಿ? ಮತ್ತೆ ಫೋನ್ ಮಾಡಿ. ಹಗರಣ ಏನು ನಡೀತಲ್ಲ ಅನ್ನೋದಾದ್ರೆ, ಬೇರೆ ಏನೋ ಅವ್ಯವಹಾರ ನಡೀತಾ ಇಲ್ಲ ಅನ್ನೋದಾದ್ರೆ, ಏನಕ್ಕೆ ಈ ಅಧಿಕಾರಿಗಳು ಸೇರಿ BO ಆಫೀಸಿಂದ ನಿಮ್ಮ ಏನು ಅಧಿಕಾರಿಗಳು ಬಂದಿದ್ದಾರೆ, ಅವರು ಸಮೇತ ಒಳಗಡೆ ಇತ್ತು ಬಾಗಿಲು ಹಾಕೊಳ್ಳುವಂತ ಕೆಲಸ ಇಲ್ಲ. ಈಗ ಬಾಗಿಲು ಹಾಕೊಂಡು ತಾವ್ಯಾರು ಚೆನ್ನಪ್ಪರ ಏನಕ್ಕೆ ಸರ್?
ಸ್ಟಾಪ್ ಮಾಡಿ, ನೀವು ಫಸ್ಟ್ ಸ್ಟಾಪ್ ಮಾಡಿ, ನಾನು ಮಾತಾಡ್ತೀನಿ ಈಗ. ಇಲ್ಲ, ನೀವು ಸ್ಟಾಪ್ ಮಾಡಿ.
ಇಲ್ಲ, ಹೇಳಿ ಸರ್, ಪರವಾಗಿಲ್ಲ.
ಇಲ್ಲ, ನೀವು ಮಾಡಿಸಿ, ಸ್ಟಾಪ್.
ಸ್ಟಾಪ್ ಆಗಿದೆ ಹೇಳಿ.
ಹೇಳಿ ನೀವು ಮಾಡ್ತೀನಿ.
ಸ್ಟಾಪ್ ಆಗಿದೆ, ಸ್ಟಾಪ್ ಆಗಿದೆ ಹೇಳಿ.
ನೀವು ಈಗ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಇರ್ತೀನಿ.
ಆಯ್ತಾಯ್ತು. ಅದೆಲ್ಲ ತಮ್ಮ ನಾವು ಗೌರ್ಮೆಂಟ್ ಸರ್ಕಾರಿ ಅಧಿಕಾರಿಗಳನ್ನ ಗೌರವ ಕೊಡ್ತೀವಿ.
ಇಲ್ಲ, ಸ್ಟಾಪ್ ಮಾಡಿ.
ಆಯ್ತು ಆಯ್ತು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.